ಸೊ ನನ್ನ ನೆಕ್ಸ್ಟ್ ಪ್ರಶ್ನೆ ಬಹುಶಃ ಈ ಥರ ಪೇರೆಂಟ್ಸೇ ಕೇಳಿರುವಂಥದ್ದು ಇರ್ಬೋದು ಅನಿಸುತ್ತೆ, ಅಂದರೆ ಈ ಥರ ಪೋಷಕರು, ಯಾಕೆಂದರೆ ಭಯ ಜಾಸ್ತಿ. ಆ ಪ್ರಶ್ನೆ ಏನಂತಂದರೆ, ನಿಫ್ಟಿ ಅಥವಾ BSE Sensex index ಈಗ 70,000 21,000 ಆಗಿದೆಯಲ್ಲ, ಅದು ಅಕಸ್ಮಾತ್ ಝೀರೋ ಆಗ್ಬಿಟ್ರೆ ಹೆಂಗೆ?
ಇದು ನಮಗೆ ಒಂಥರ ತಮಾಷೆ ಥರ ಕಾಣಿಸುತ್ತೆ, ಆದರೆ ಜೆನ್ಯುವಿನ್ ಡೌಟ್ ಇರುತ್ತೆ. ಹೊಸಬ್ರಿಗಂತೂ ಈ ಥರ ಡೌಟ್ ಬರುತ್ತೆ.
ಅಂದರೆ ಡೌನ್ವರ್ಡ್ ಗ್ರೋತ್ ಆಗ್ತಾನೆ ಝೀರೋ ಆಗ್ಬಿಟ್ರೆ ಅಂತ.
ಝೀರೋ ಆಗಿಬಿಟ್ರೆ ನೋಡಿ, ಒಂದು ತಿಳ್ಕೊಬೇಕು, ನೀವು ಆವಾಗ ಹೇಳಿದ್ರಿ ನಾವು ಹಾಕ್ತಾ ಇರೋದು ಕೆಲವು ಕಂಪ್ನೀಸ್ ಮೇಲೆ, ಆ 50 ಕಂಪ್ನಿ ಸೇರಿಸ್ಕೊಂಡು ನಿಫ್ಟಿ ಅಂತ ಕರೀತಾ ಇದ್ದಾರೆ. ಇಂಡಿವಿಜುವಲ್ 50 ಕಂಪ್ನಿ ಇದೆ, ನಿಫ್ಟಿ ಅಂತ ಏನೂ ಇಲ್ಲ. 50 ಕಂಪ್ನಿ ಸೇರಿಸ್ಕೊಂಡು ಇದಕ್ಕೆ ಹೆಸರು ನಿಫ್ಟಿ, ನಿಫ್ಟಿ 50 ಅಂತ ಕರೀತಾ ಇದ್ದೀವಿ. ಅದರ ಇನ್ಫೋಸಿಸ್ ಇದೆ, ರಿಲಯನ್ಸ್ ಇದೆ, TCS ಇದೆ, ಹಿಂದೂಸ್ತಾನ್ ಯೂನಿಲಿವರ್ ಇದೆ, ಏಷ್ಯನ್ ಪೇಂಟ್ ಎಲ್ಲನೂ ಇದೆ. ನಿಫ್ಟಿ ಝೀರೋ ಆಗಬೇಕಂದ್ರೆ ಅದು ಎಲ್ಲನೂ ಝೀರೋ ಆಗಬೇಕು, ಆ ಎಲ್ಲ ಕಂಪ್ನೀಸು ಝೀರೋ ಆಗಬೇಕು. ಆವಾಗ ನಾನು ಪ್ರಶ್ನೆ ಕೇಳ್ತೀನಿ, ರಿಲಯನ್ಸು ಝೀರೋ ಆಗುತ್ತಾ? ಅವ್ರ ಬಿಸ್ನೆಸ್ ಕಂಪ್ಲೀಟಾಗಿ ಶಟ್ ಡೌನ್ ಆಗುತ್ತಾ? ಇಲ್ಲ ಇಲ್ಲ, ಬಿಸ್ನೆಸ್ ಕಮ್ಮಿ ಜಾಸ್ತಿ ಆಗ್ಬೋದು, ಶಟ್ ಡೌನ್ ಆಗಲ್ಲ ಅಂತ ಹೇಳ್ತೀರಿ. HUL, Hindustan Unilever, soap ಅದು ಟೂತ್ ಪೇಸ್ಟ್ ಎಲ್ಲ ಮಾಡ್ತಾರೆ, ಅವ್ರು ಕಂಪ್ಲೀಟ್ಲಿ ಬಿಸ್ನೆಸ್ ಝೀರೋ ಆಗುತ್ತಾ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ತೀವಿ. ಸರ್ ಅದು ದಿನ ಬೇಕಾದ ಐಟಮ್ ನಾನೇ ತೊಗೊಳ್ತಾ ಇದ್ದೀನಿ ಸರ್, ಅದು ಹೆಂಗೆ ಝೀರೋ ಆಗುತ್ತೆ ಅಂತ ಕೇಳ್ತೀನಿ. ಸೊ ಆವಾಗ ಆ ಇಂಡಿವಿಜುವಲ್ ಕಂಪ್ನೀಸೇ ಝೀರೋ ಆಗಿಲ್ಲ ಅಂದ್ರೆ ನಿಫ್ಟಿ ಹೆಂಗೆ ಝೀರೋ ಆಗುತ್ತೆ? ಪ್ರಶ್ನೆನೇ ಬರಲ್ಲ. ಕಮ್ಮಿ ಜಾಸ್ತಿ ಆಗೋದು ಮಾರ್ಕೆಟ್ ಮೇಲೆ, ಆ ಕಂಪ್ನಿ ಬಿಸ್ನೆಸ್ ಮೇಲೆ ಡಿಪೆಂಡ್ ಆಗ್ಬೋದು, ಝೀರೋ ಆಗೋ ಚಾನ್ಸಸ್ ಇಲ್ಲ. ಹಾಗೂ ಸುಮಾರು ಜನಕ್ಕೆ ಇನ್ನೊಂದು ಕನ್ಫ್ಯೂಷನ್ ಇರ್ತದೆ, ಈಗ 21,000 ಇದೆ, ಅಕಸ್ಮಾತ್ ಮಾರ್ಕೆಟ್ ಕ್ರಾಶ್ ಆಗಿಬಿಟ್ರೆ ಅದು ತುಂಬ ಕಮ್ಮಿಯಾಗಿ 10,000 5,000ಕ್ಕೆ ಹೋಗುತ್ತೆ, ಝೀರೋ ಆಗಲ್ಲ, ಬಟ್ ತುಂಬ ಕಮ್ಮಿ ಆಗಿಬಿಡ್ತದೆ. ನೋಡಿ, ತುಂಬ ಕಮ್ಮಿ ಆಗ್ಲಿಕ್ಕೂ ಒಂದು ಲಿಮಿಟ್ ಇರ್ತದೆ. ಈಗ ರಿಯಲ್ ಎಸ್ಟೇಟಲ್ಲಿ ನಾವೊಂದು ಸೈಟ್ ತೊಗೊಂಡಿದ್ದೀವಿ, 10,000 ಪರ್ ಸ್ಕ್ವೇರ್ ಫೀಟ್ ತೊಗೊಂಡಿದ್ದೀವಿ ಯಾವುದೋ ಒಂದು ಏರಿಯಲ್ಲಿ. ರಿಯಲ್ ಎಸ್ಟೇಟ್ ಕ್ರ್ಯಾಶ್ ಆಗುತ್ತೆ. ಸುಮಾರು ಜನಕ್ಕೆ ರಿಯಲ್ ಎಸ್ಟೇಟ್ ಕ್ರ್ಯಾಶ್ ಅಂತ ಗೊತ್ತೇ ಇಲ್ಲ. ರಿಯಲ್ ಎಸ್ಟೇಟಲ್ಲೂ ರೇಟು ಕೆಲವು ಸತಿ ಕಮ್ಮಿ ಆಗುತ್ತೆ, ಜಾಸ್ತಿ ಆಗುತ್ತೆ ಫಾರ್ ವೇರಿಯಸ್ ರೀಸನ್ಸು. ಕ್ರ್ಯಾಶ್ ಆದರೆ ಏನು, 10% ಕಮ್ಮಿ ಆಗ್ಬೋದು ರೇಟು. 10,000 ಪರ್ ಸ್ಕ್ವೇರ್ ಫೀಟ್ ಇದ್ದಿದ್ದು 9,000 ಆಗ್ಬೋದು. 10,000 ಇರೋದು 100 ರೂಪಾಯಿಗೆ ಬರುತ್ತಾ? ಇಲ್ಲ, ಆಗಲ್ಲ ಸರ್, ಯಾಕಂದ್ರೆ ವ್ಯಾಲ್ಯೂ ಇದೆಯಲ್ವ ಲ್ಯಾಂಡಿಗೆ ಅಂತ ಹೇಳ್ತೀವಿ. ಅದೇ ಥರ ಆ ಕಂಪ್ನಿಗೆ ವ್ಯಾಲ್ಯೂ ಇದೆ. ಕಂಪ್ನಿ ಫಾರ್ ಎಕ್ಸಾಂಪಲ್ ರಿಲಯನ್ಸು 50,000 ಕೋಟಿ ಪ್ರಾಫಿಟ್ ಮಾಡ್ತಾರೆ ಒಂದು ವರ್ಷಕ್ಕೆ. ಆ ದುಡ್ಡು ಎಲ್ಲಿ ಝೀರೋ ಆಗುತ್ತಾ? ಆಗಲ್ಲ. ಝೀರೋ ಆಗಲ್ಲ ಅಂದ್ರೆ ಶೇರ್ ರೇಟ್ ಹೆಂಗೆ ಝೀರೋ ಆಗುತ್ತೆ? ಶೇರ್ ರೇಟು ಅಥವಾ ಶೇರ್ ಮಾರ್ಕೆಟಲ್ಲಿ ಯಾಕೆ ಒಂದು ಶೇರ್ ಮುಂದೆ ಹೋಗ್ತಾ ಇದೆ? Because ಆ ಕಂಪ್ನಿ ಪ್ರಾಫಿಟ್ ಚೆನ್ನಾಗಿದೆ, ಇನ್ನೂ ಪ್ರಾಫಿಟ್ ಆಗುತ್ತೆ, ಜಾಸ್ತಿ ಆಗುತ್ತೆ ಅಂತ ನಾವು ಅಥವಾ ಇಂಡಿವಿಜುವಲ್ ಇನ್ವೆಸ್ಟರ್ಸ್ ತೊಗೊಳ್ತಾ ಇದ್ದೀವಿ. ಆ ಪ್ರಾಫಿಟ್ ಆಗೋದಿಲ್ಲ ಅಂದರೆ ಆ ಕಂಪ್ನಿ ರೇಟ್ ಕಮ್ಮಿ ಆಗುತ್ತೆ.
ಬಟ್ ಆ್ಯಸ್ ಲಾಂಗ್ ಆಸ್ ಇದನ್ನು ನಾವು ಗ್ಯಾರಂಟಿ ಮಾಡಿಕೊಂಡ್ರೆ ಬಿಸ್ನೆಸ್ ಅದ್ರ ಚೆನ್ನಾಗಿರ್ತದೆ, ಇವರ ಪ್ರಾಡಕ್ಟು ಚೆನ್ನಾಗಿ ಹೋಗುತ್ತೆ, ಇನ್ಫೋಸಿಸ್ ಸಾಫ್ಟ್ವೇರ್ ಚೆನ್ನಾಗಿ ಮಾರಾಟ ಆಗುತ್ತೆ ಅಂದರೆ ಇನ್ಫೋಸಿಸ್ ಮುಂದೆ ಹೋಗಬೇಕು. ಟೆಂಪ್ರರಿ ಅಪ್ ಡೌನ್ ಹೋಗೋದು ಅದು ಬೇರೆ ವಿಚಾರ, ಅದು ಸುಮಾರು ರೀಸನ್ಸ್ ಇದೆ. ಬಟ್ ಲಾಂಗ್ ಟರ್ಮ್ ರೀಸನ್ ಒಂದೇ, ಆ ಕಂಪ್ನಿ ಚೆನ್ನಾಗಿ ಮಾಡಿ ಬಿಸ್ನೆಸ್ ಚೆನ್ನಾಗಾದರೆ ಆ ಶೇರ್ ಮುಂದೆ ಹೋಗಲೇಬೇಕಾಗುತ್ತೆ.
ಸೊ ಝೀರೋ ಆಗೋ ಪ್ರಶ್ನೆನೇ ಇಲ್ಲ. ಸೊ ಅದನ್ನು ಮನಸ್ಸಿನ ತೆಗೆದುಬಿಡಿ.
ಅನಾದಿ ಕಾಲದಿಂದಲೂ ಮಾರುತಿ ಕಾರುಗಳು ಸೇಲ್ ಆಗ್ತಾನೇ ಇದ್ದಾವೆ. ಟೈಟನ್ ಅವರು ಜ್ಯುವೆಲರಿನ ಸೇಲ್ ಮಾಡ್ತಾನೇ ಇದ್ದಾರೆ. ಏಷ್ಯನ್ ಪೇಂಟು ದಿನಾ ಖರೀದಿ ಆಗ್ತಾ ಇದೆ ಮತ್ತು ಎಲ್ಲಿ ಹೋದರೂ ಸಿಮೆಂಟು ದಿನಾ ಖರೀದಿ ಆಗ್ತಾ ಇದೆ. ಆ ಕಂಪೆನಿಗಳು ಝೀರೋ ಆಗುವಂಥ ಚಾನ್ಸಸ್ಸು ಇಲ್ಲವೇ ಇಲ್ಲ.
Yes sir.